ಓಹೋ, ಏನೋ ಕೃಷ್ಣಮ್ಮಮ್ಮ ಮನೆ ಹಿಂಗದೆ?
ಅಯ್ಯ, ಏನು ಮನೆಯಲ್ಲಿ ಏನು ಪ್ರಯೋಜನ ತಕ ಚಿಕ್ಕೋನೆ? ಹ್ಞೂ, ಒಟ್ಟು ಕೂಟ ಇಲ್ದಿದ್ರೆ ಹೆಂಗೆ?
ಏ, ಇಷ್ಟು ದೊಡ್ಡ ಮನೆ ಕಟ್ಟೋಳೆ, ಒಟ್ಟು ಕೂಟ ಇದ್ದಿರ್ತದ? ಬೇಕು ಬೇಕಾದ್ ಮಾಡ್ಕೊಂಡೆ ತಿಂತಾಳೆ ಕೃಷ್ಣಮಾಮ.
ಏ, ಒಟ್ಟು ಊಟ ಇರಲೇ, ಅದಿಲ್ಲ ಅಂದಮೇಲೆ ಏನಿದ್ದು ಏನು ಪ್ರಯೋಜನ?
ಏ, ಊಟ ಇರ್ತದ ಕೃಷ್ಣಮಾಮ, ಬೇಕಾದ್ ಮಾಡ್ಕೊಂಡು ತಿಂತಾಳೆ, ಇಲ್ಲ ಕೆಲಸದವ್ರನ್ನ ಇಕ್ಕಿರ್ತಾಳೆ.
ಅಯ್ಯೋ, ಇವನು ಹೆಂಗೆ ಹೇಳ್ಕೊಳೋದು? ಹ್ಞೂ ಸರಿ ಬಿಡಪ್ಪ, ಹ್ಞೂ ಸರಿ. ಒಟ್ನಾಗ ಒಟ್ಟು ಊಟ ಇಲ್ಲ ಅಂದಮೇಲೆ ಏನು ಪ್ರಯೋಜನ ಬಿಡು. ಹ್ಞೂ, ಕಟ್ಕೊಂಡಿರೋ ಗಂಡಿಲ್ಲ, ಯಾರೂ ಇಲ್ಲ, ಊಟ ಏನು ಸಿಕ್ಕಲ್ಲ ಬಿಡು.
ಅಯ್ಯೋ, ಚೆನ್ನಾಗಿ ಮಾಡ್ತಾಳೆ ಅಂತ ಅಡ್ಗಿಗಳು. ಹ್ಞೂ.
ಅಯ್ಯ, ಪಾರ್ಗುಲ ಹೋಗು.
ಲೇ ಸ್ನೇಹಿ, ಸ್ನೇಹಿ.
ಓ, ನೀನೇನಕ್ಕಪ್ಪ ಬರಕ್ಕೋಗಿತ್ತು? ಏನಕ್ಕೆ ಬಂದಿದ್ ನೀನು?
ಅಯ್ಯಯ್ಯೋ, ಏನೇ ಇದು ಕೂದಲೆಲ್ಲ ಏನಾದ್ವೆ?
ಕೂದ್ಲಾ ಎಲ್ಲ ಕಟ್ ಮಾಡ್ಸಾಕತ್ನಿ. ಹ್ಞೂ, ಫ್ಯಾಷನ್ ಫ್ಯಾಷನ್.
ಅಯ್ಯ, ನೀನು ಪ್ಯಾಷನ್ ಕಷ್ಟ ಬೆಂಕಿಕ್ಕ ಬಂಗಾರಂಗೆ ತಲೆ ತುಂಬ ಕೂದ್ಲಿದ್ವಲ್ಲ, ಏನಕ್ಕೆ ಕಟ್ ಮಾಡ್ಸಿದ್ದು?
ಇವಾಗ ಏನ್ ಏನ್ ಬಂದಿರೋದು? ಕೂತ್ಕ, ಕಾಫಿ ಗಿಪಿ ಕೊಡ್ತೀನಿ, ಕುಡ್ಬಿಟ್ಟು ಹೋಗಿರಿ. ಕೃಷ್ಣಪ್ಪ ತಾತ.
ಅಯ್ಯ, ನಿನ್ನ ಮಗ ಮುಚ್ಚ ಹೋಗು. ಕೂದಲಾಗಿ ಕಟ್ ಮಾಡಿರೋದು? ಅಯ್ಯ, ನಿಮ್ಮ ಅಜ್ಜಿಗೆ ಬೋಡಿ ಬೋಡಿ ಅಂತಾರಲ್ಲ, ಹಂಗೆ ನಿನ್ನನ್ನು ಬೋಡಿ ಬೋಡಿ ಅನ್ಬೇಕಾ?
ಹ್ಞೂ, ಯಾರ ನಾನು ಬೋಡಿ ಬೋಡಿ ಅನ್ಲಿ ಕೂಗ್ತೀನಿ ಅಷ್ಟೇ.
ಇವಳು ನೋಡಂಗೆ ಅಂತಾರೆ ಬೋರ್ಡ್ ಬೋರ್ಡ್ ಬೊಮ್ಮಕ್ಕ ಅಂತ. ಹಾಂ, ನಡಿ ನಡಿ, ಎತ್ಕೋಬೇಕು ಹೋಗೋಣ ಊರ್ಕ ತಾತನ ಬೈತಾವನೆ.
ಯಾಕಂತ ದಾತು ಬೈತಾರದು?
ಸ್ನೇಹಿನ ಕರ್ಕಂತೀರ ನೀವು ಬಂದ್ಬಿಟ್ಟಿದ್ದೀರಲ್ಲ ಎಲ್ಲ ಬಿಟ್ಬಿಟ್ಟು ಅಂತ.
ಎಲ್ಲ ಬಿಟ್ಟಿಲ್ಲ, ಇದು ನಮ್ದೇ ಮನೆ. ಹ್ಞೂ, ನೀ ಕೂತ್ಕ.
ನಿಮ್ಮದು ಮನೆ, ನಿನ್ನ ಹೆಸ್ರಿಗೆಲ್ಲ ಬರ್ಕೊಟ್ಬಿಟ್ಟವಳೇನಾ?
ಹ್ಞೂ, ಬರ್ಕೋತಾಳಂತೆ.
ಹೌದಾ, ಆಮೇಲೆ ಬಂದು ಬರ್ಸ್ಕಣಿ ಅಂತೆ ನಡಿ. ಇವಾಗಿರೋದೇ ಬೆತ್ತಿಗಳು ಕಾಯ್ತಾವ ಮನೆಗಳು. ಈ ಅಮ್ಮನ ಈ ಪುಂದ ಬರ್ಸ್ಕೊಂತಾಳಂತೆ. ಕೂಗ ಅಮ್ಮನ ಹತ್ತದ್ಲ ಮೇಡಮ್ನ ಬರ್ಲಿ, ಸರಿಯಾಗಿ ಹೇಳ್ತೀನಿ ನೋಡ ಅಮ್ಮನ್ಕ.
ನೀನೇನು ಹೇಳೋದು ಬೇಕಾಗಿಲ್ಲ. ಅಲ್ಲಿ ಸ್ಕೂಲ್ ಹತ್ರಕ್ಕೆ ಹೋಗೋಳೆ, ನೀನು ಕಾಫಿ ಕುಡ್ಬಿಟ್ಟ ಹೋಗು, ನಾನು ಬರಲ್ಲ ಊರ್ಕ.
ಏ ಏ, ನಿಮ್ಮ ತಾತನ ಕರ್ಕೊಂಬ ಕರ್ಕೊಂಬಂದ ಬೈದಾವನೆ, ಇವಳು ಬರಲ್ಲ ಊರ್ಗ ಅಂತವಳೆ. ಆಗ ಹೇಳ್ತೀನಿ ಸರಿಯಾಗ ಗುಂಡು ಮೇಲೆ ಇಡುವ.
ನಡಿಗೆ ನಡಿ, ಹೇಳೋದ್ ಮಾತು ಕೇಳು.
ನಾನು ಬರಲ್ಲ ಅಂದ್ರೆ ಬರಲ್ಲ. ನಾನು ಇಲ್ಲೇ ಆರಾಮ್ಗ ಖುಷಿಗ ಇದ್ದೀನಿ, ಬರಲ್ಲ ನಾನು.
ಅಯ್ಯೋ ಪಾತುಗುಲ ನೋಡ್ದೆ ಸುಗುನೆ, ಎಷ್ಟು ಗಾಂಚಲಿ ಮಾತಾಡಿ ಇವಳು. ಯಾಕಡ ಯಾಕಡ ಹೇಳ್ತೀನಿ ನಡಿಯ.
ಎಂತ್ರಾಗ ಬಂದಿದ್ರಿ? ಕಾರಾಗ ಬಂದಿದ್ದೀರಾ, ಕೂಟ್ರಾಗ ಬಂದಿದ್ದೀರಾ?
ಏರ್ಪ್ಲೇನ್ ಏರ್ಪ್ಲೇನಾಗ ಬಂದಿದ್ದೀರಿ.
ಕೂಟಾಗಿ ಬಂದಿರೋದು ನಡಿಗೆ.
ನಾನು ಕೂಟ್ರಾಗ ಬರಲ್ಲ, ಕಾರಾಗೆ ಬರೋದು.
ಸರಿ, ಒಂದು ಬಾಡಿಗೆ ಕಾರ್ ಮಾಡ್ಕೊಡ್ತೀನಿ. ಹ್ಞೂ, ನೀನು ಅವನ ದಾರಿ ಹೇಳೋ ಕರ್ಕೊಂಡೋಗ್ತಾನೆ, ನಾವಿಂದ ಗಾಡಿನಾಗ ಬರ್ತಾ ಇರ್ತೀನಿ. ಊರಾಗ ಕಾಸು ಕೊಟ್ರೆ ಆಯ್ತು, ಎತ್ಕೋಬೇಕು ನಡಿ, ಊರ್ಕೋಗೋಣ.
ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಏನೋ ಕೃಷ್ಣಮ್ಮಮ್ಮ ಇವಳನ್ನ ಮಾಡೋದು?
ಏನಿಲ್ಲ, ಒಂದು ಗೋಲ್ ಎದ್ಕೊಂಡು ಸರಿಯಾಗಿ ಬಿಗಿದ್ರೆ ಆವಾಗ ತಿಳಿದದ ಇವಳ್ಕ. ಹ್ಞೂ.
ನಡಿಗೆ, ಹೇಳದ್ ಮಾತು ಕೇಳು ನಡಿ. ಬೇರೆಯವ್ರ ಮನೆಗೆ ಎಷ್ಟು ದಿನ ಅಂತಿರಕ್ಕಾಗ್ತದೆ?
ನಾನು ಬರಲ್ಲಪ್ಪ, ನಾನು ಬರಲ್ಲ. ನಂಗೆ ಅಲ್ಲಿರೋಕೆ ಇಷ್ಟ ಇಲ್ಲ. ನಾನು ಇಲ್ಲೇ ಚೆನ್ನಾಗಿದ್ದೀನಿ, ಆರಾಮಾಗಿದ್ದೀನಿ.
ಕೋಪ ಬರ್ಸಿದ್ದಿ ಅಂದರೆ ತಾಲೂಕು ಒಂದು ಹಾಕಿದ್ರೆ ಮೊತ್ತಿ ತಪ್ಪ ಬಿಡ್ಬೇಕು. ಮನೆಗೆ ಹೋದ್ಮೇಲೆ ಮನೆಗೆ ಬರಬೇಕು ಮೊತ್ತಿ, ಹಂಗಾಗ್ತೀನಿ. ಕತ್ತೆ ತಕೊಂಬಂದು.
ನಾನು ಬರಲ್ಲ ಅಂದ್ರೆ ಬರಲ್ಲ ಅಷ್ಟೇ.
ಏನಿದು ಗಲಾಟೆ?
ಓ, ನಿಂಗೇನು ಮಾನ ಮರ್ಯಾದೆ ಇಲ್ಲೇನಮ್ಮ? ಬೇರೆಯವ್ರ ಮಕ್ಕಳನ್ನ ತಂದು ಮನೆಗೆ ಕಂಡಿದ್ಯಾ?
ಲೇ ನಿಂಕ್ಯಾಕ ನಿಂಗೆ ಯಾಕೆ ಹೇಳು? ಮುಚ್ಕೊಂಡಿರ್ಬೇಕು ನೀನು, ಓದ್ತಾ ಇರ್ಬೇಕು. ಮಾತಾಡಿದ್ರೆ ಅಂದ್ರೆ ಬೀಳ್ತಾವ ನಿಂಗೆ ಕೇಟ್ಗಳ.
ಇದನ್ನು ಎಲ್ಲೋ ಕೇಳಿದ ಯಾರು ನನಗ ಹಾಂ ಎಲ್ಲೋ ಕೇಳಿಸ್ಕೊಂಡಿದ್ದೀನಪ್ಪ ಇದ್ದೆ ನೀನ ಕೆಳಗೆ ನೋಡ ನನಗೆ ಹುಟ್ಟ.
ಮೋ ಮೇಡಮ, ನಾಲ್ಕರಷ್ಟು ಬಿಗಿಟ್ ಮಾತಾಡೋ. ಏನು ಹಂಗೆ ಮಾತಾಡ್ತಾ ಇದೀಯಾ? ಹೋಗೋ ಬರ ಅಂತ.
ಲೇ ನಿಂಗೆ ಯಾಕ? ನನ್ನ ಮಗಳು ನನ್ನ ಮನೆಗವಳೆ, ನಿಂಗೆ ಯಾಕೆ ಹೇಳು ಬಾದೆ.
ಅಲ್ಲಲ್ಲಲ್ಲಲ್ಲೇ ಲೇ ನಮ್ಮ ಸರೋಜಿನ.
ಸರೋಜಿ ಅನ್ಕತ್ತಾಳೆ, ಸರೋಜಿ ನೆಗೆದು ಬಿದ್ದು ಹೋದ್ಲು.
ಲೇ ಶಿಕೋನೆ, ಬಾಯಿ ಮುಚ್ಕೊಂಡು ಹೋಗ್ಬಿಡು. ಚೈತನ್ಯ ಕಿನ್ಕಿಲ್ದಂಗೆ ಕೇಳ್ಕೊಂಡಿದ್ದೀನಿ ಅವಳನ್ನ, ಇಲ್ಲೇ ಇರೇ ಇಲ್ಲೇ ಇರೇ ಅಂತ. ಅವಳು ಇರಿಲ್ಲ, ಇವಳು ಅವಳೆ. ನನ್ನ ಮಕ್ಕಳು ನನ್ನ ಹತ್ರ ಇರಬೇಕು. ಚೈತನ್ಯ ಇಲ್ಲಿಗೆ ತಂದು ಬಿಟ್ಟೋ ಸರಿ, ಇಲ್ಲ ಅಂತಂದ್ರೆ ನಾನು ಕೋರ್ಟ್ಕೋಬೇಕಾಗ್ತದೆ.
ಅದು ಹೆಂಗೆ ಓದ್ತೀಯ ಕೋಟ್ಕ? ಅದು ಹೆಂಗೆ ಓದ್ತೀಯ ಕೋಟ್ಕ? ನಾನೇ ಓದ್ತೀನಿ ಕೋಟ್ಕ. ಹೆಂಗೆ ಬಂತು ಇಷ್ಟೆಲ್ಲ ಆಸ್ತಿ ನಿಂಕ? ಹೆಂಗೆ ಬಂತು ಇಷ್ಟೆಲ್ಲ ಆಸ್ತಿ? ಯಾರ್ದೇ ಇದೆಲ್ಲನೂ? ಎಲ್ಲಿಂದ ಬಂತು ಇದೆಲ್ಲ?
ನೋಡ, ಅದ್ರ ಕತೆ ನಿನ್ಗೆ ಬೇಕಾಗಿಲ್ಲ. ಈ ಸ್ಕೂಲು ನಂದೆ, ಇನ್ನೂ ದೊಡ್ಡ ದೊಡ್ಡ ಆಫೀಸ್ಗಳವೆ ಅವೆಲ್ಲನೂ ನನವೆ. ಇನ್ನೂ ಒಂದು ಮನೆ ಅದೇ, ಅದು ನಂದೆ. ಎರಡು ದೊಡ್ಡವು ಅಪಾರ್ಟ್ಮೆಂಟ್ಗಳವೆ, ಅವೂ ನನವೆ. ಹ್ಞೂ, ನಿಮ್ಮನ್ನು ಮೀರಿಸ್ತೀನಿ ನಾನು, ಅಷ್ಟು ಸಾವುಕಾರಲಾಗಿದ್ದೀನಿ ನಾನು. ನನ್ನ ಮಕ್ಕಳು ನನ್ನ ಹತ್ರ ಇದ್ರೆ ಇನ್ನೆಲ್ಲ ಇರಬೇಕು. ಕಟ್ಕೊಂಡಿರೋ ಗಂಡನ್ನು ಕಿತ್ಕೊಂಡ್ರೆ ಇವಾಗ ಇಲ್ಲಿಗೆ ಬಂದಿದೆ ಇವಳ ಮೇಲೆ ರೋಪಕಕ್ಕ. ಹಾಂ
ನೋಡೇ ಸರೋಜೆ, ನೀನು ಏನು ಮಾಡಿದ್ಯೋ ಎತ್ತು ಮಾಡಿದ್ಯೋ ಅದೆಲ್ಲ ಕತೆ ನನಗೆ ಬೇಕಾಗಿಲ್ಲ. ಸ್ನೇಹನ ನನ್ನ ಜೊತೆ ಕಳ್ಸ್ಕೊಟ್ಬಿಡು. ನಿನ್ನ ಸವಾಸಕ್ಕೆ ನನ್ನ ಮಕ್ಕಳು ಬಿಡಲ್ಲ ನಾನು. ಬೇಕಾಗಿಲ್ಲ, ನಮ್ಮಪ್ಪನ ಸಾಕ್ತಾನೆ.
ಲೇ, ನನ್ನ ಮಕ್ಕಳು ನನ್ನ ಜೊತೆಗಿರ್ಬೇಕು. ನೀನು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ. ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ನೀನು ಯಾವ ಕೋರ್ಟ್ ಕನ ಹೋಗು, ಯಾವ ಪೊಲೀಸ್ ಸ್ಟೇಷನ್ ಕನ ಹೋಗು, ತಾಯಿ ಹತ್ರ ಮಕ್ಳಿರ್ಬೇಕು ಅಂತಾನೆ ಹೇಳೋದು ಎಲ್ಲರೂ.
ಏನೇ ಯಾವ ನನ್ನ ಮದುವೆ ಮಾಡ್ಕೊಂಡೇನೆ? ಮದುವೆ ಮಾಡ್ಕೊಂಡ? ಮದುವೆ ಮಾಡ್ಕೊಂಡಿರೋದಕ್ಕೆ ಅವನು ಇದೆಲ್ಲ ಕೊಟ್ಟಿರೋದು ನಿಂಕ.
ಯಾವಾಗಲೇ ಇವಾಗ ಅಂತ ಬುದ್ಧಿ ನಾನು ಕಲ್ತಿಲ್ಲ. ನಾನೇನಕ ಮದುವೆ ಆಗ್ಲಿ? ನಾನೇನಕ್ಕೆ ಮದುವೆ ಆಗ್ಲಿ? ಲೇ ಏನೇ ಅದು ಗಲಾಟೆ? ಆಗ ಚಿಕ್ಕೊಂಡ್ ಬಂದವನೆ.
ಓ ದೊಡ್ಡ ದೊಡ್ಡ ಕಳ್ರಿಗಳೆಲ್ಲ ಇಲ್ಲಿ ಅವ್ರೆ. ಏನಮ್ಮ ಚೆನ್ನಮ್ಮಕ್ಕ, ಅವತ್ತು ಕೇಳಿದ್ರೆ ಎಲ್ಲಮ್ಮ ಸರೋಜಿ ಅಂತಂದ್ರೆ ಅಯ್ಯೋ ಯಾತೋದ್ಲೋ ಏನಾದ್ಲಪ್ಪ ಸತ್ತೋಗ್ಬಿಡ್ಲಪ್ಪ ಅಂತ ಏನು ಗೊಳೋ ಅಂತ ಕಣ್ಣೀರು ಸುರಿಸ್ದೆ. ಇವಾಗ ಮಗಳ ಬಜ್ಜಾತಾಗ ಬಂದು ಸೇರ್ಕೊಂಡಿದ್ದೇನು? ಎಲ್ಲಿಂದ ಬಂತು ಈ ಆಸ್ತಿ ಎಲ್ಲ ನಿಮ್ಗ?
ಎಲ್ಲಿಂದ ಬಂತು ನನಗೆ ತಿಳಿದ್ರೆ ತಾನೇ ಕೃಷ್ಣ, ನಿನ್ ಕೇಳಕ್ಕ? ನನ್ಗೆ ಹೇಳಿಲ್ಲ ಅವಳು, ನಿನ್ ಕೇಳ್ತಾಳ? ನಾನು ಯಾರ ಹತ್ರ ಹೇಳಲ್ಲ. ಯಾರು ನನ್ನ ಇಲ್ಲಿ ಕಳ್ಸಿದ್ರು ಅವ್ರ ಹತ್ರ ಭಾಷೆ ತಗೊಂಡಿದ್ದೀನಿ. ನಾನು ಯಾರ ಹತ್ರ ಹೇಳಲ್ಲ ಅಂತ. ನಾನು ಹೇಳಲ್ಲ ಅಂದ್ರೆ ಹೇಳಲ್ಲ ಅಷ್ಟೇ.
ಯಾರ ಹತ್ರ ಭಾಷೆ ತಗೊಂಡಿರೋದು ನೀನು?
ಬೇಕಾಗಿಲ್ಲ ನಿಂಕ, ಅದೆಲ್ಲ ಬೇಕಾಗಿಲ್ಲ. ಟೈಮ್ ಬಂದಾಗ ನಾನೇ ಹೇಳ್ತೀನಿ.
ಅಲ್ಲ, ಅವತ್ತು ಬಂದ್ಬಿಟ್ಟು ದೊಡ್ಡದಾಗಿ ನಮ್ಮಪ್ಪನ ಕೇಳ್ತಾ ಇದ್ದೆ, ನಿಮ್ಮ ಆಸ್ತಿ ಎಲ್ಲ ನಾನೇ ತಗೊಂಬಿಡ್ತೀನಿ ಅಂತ. ನೀನೇನೆ ತಗೊಳೋದು ನಮ್ಮ ಆಸ್ತಿನ?
ನಿಮ್ಮ ಅಪ್ಪನ ತಾನೇ ಹೇಳಿದ್ದು ಮಾಡ್ತೀನಿ ಮಾಡ್ತೀನಂತ.
ಲೇ ನೋಡ, ನಮ್ಮ ಪಾಪ ಬರ್ಸ್ಬೇಡ, ವಾಂಚ್ ಹಾಕ್ಬಿಡ್ತೀನಿ ನಾನು.
ಏ ನಿಂಗೆ ಹೇಳಿದ್ದೀನಿ ಜಾಸ್ತಿ ದಿನ ಆಗೋದು ಬಂದು ಹೇಳಿ ಕೂಡ ಕೂಡ ಹೇಳ್ತೀನಿ.
ಹ್ಞೂ ಕೊಡ್ತಾನನ್ನು.
ಏಯ್ ಎತ್ಕೊಂಬೋಗ್ ಬ್ಯಾಗ್, ಎತ್ಕೊಂಬೋಗ್ ಬ್ಯಾಗು. ನಿಮ್ಮ ಅಮ್ಮನ ಹತ್ರ ಸೇರ್ಕೊಂಬಿಟ್ಟು ಈ ಆಟ ಆಡ್ತಾ ಇದೀಯ ನೀನು?
ಚೈತನ್ಯಕ್ಕೂ ಹೇಳಿದ್ಲಲ್ಲ ನಮ್ಮ ಅಮ್ಮನ, ಎಷ್ಟು ದಿನ ಆಯ್ತು ಅವಳಿಗೆ ಹೇಳಿ ಇಲ್ಲೇ ಇರೇ ಇಲ್ಲೇ ಇರೇ ಅಂತ. ಅವಳು ನಿಮ್ಗೆಲ್ಲ ಹೇಳಿಲ್ಲ ನಮ್ಮ ಅಮ್ಮನ ಇಲ್ಲ ಅವಳೆ ಅಂತನ್ಬಿಟ್ಟು? ಹಾ,
ಅವಳೇನು ಕೇಳ್ತಾಳೆ? ಅವಳಿಗೆ ಬೇಕಾಗಿಲ್ಲ ನಾನು. ಹ್ಞೂ ಏನು ಕೇಳ್ತಾಳೆ ಅವಳು?
ಲೇ, ನೀನು ಕರೆಕ್ಟಾಗಿದ್ದಿದ್ರೆ ಬೇಕಾಗಿತ್ತು, ನೀನು ಕರೆಕ್ಟಾಗಿಲ್ಲ. ಹೆಂಗೆ ಬಂತು ಈ ಆಸ್ತಿ ಎಲ್ಲನೂ? ಯಾರನ್ನೇ ಕೊಲೆ ಮಾಡಿದೆ? ಎಲ್ಲಿಂದ ಬಂತೆ?
ನಾನು ಹೇಳಿದ್ದೀನಲ್ಲ ಅವ್ರ ಹತ್ರ ಭಾಷೆ ತಗೊಂಡಿದ್ದೀನಿ ಅಂತ. ನಾನು ಹೇಳಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ಯಾರನ್ನೂ ಕೊಲೆ ಮಾಡಿಲ್ಲ, ಯಾವನ್ನೂ ಮದುವೆ ಆಗಿಲ್ಲ. ಇದು ನಿಯತ್ತಾಗೆ ಬಂದಿರೋದು. ನನಗೆ ಯಾರೋ ಪುಣ್ಯಾತ್ಮರು ದಾನ ಮಾಡವ್ರೆ, ಅದ್ರಾಗ ನಾನು ನಿಯತ್ತಾಗಿ ಬದುಕ್ತಾ ಇದ್ದೀನಿ.
ನೋಡೆ, ಸ್ನೇಹ ನನ್ನ ಜೊತೆ ಕಳ್ಸೆ. ಸರೋಜೆ, ದೇವ್ರಣೆಗೂ ನೋಡ್ಕೊಂಡು ನಂಗೆ ಚೆನ್ನಾಗಿರಲ್ಲ, ಒಯ್ದಾಕ್ಬಿಡ್ತೀನಿ.
ನಾನು ಕಳ್ಸಲ್ಲ, ಕಳ್ಸಲ್ಲ ಅಂದರೆ ಕಳ್ಸಲ್ಲ.
ಅವಳು ಕಳ್ಸೋ ಗಂಟ ನಾನು ಇಲ್ಲಿಂದ ಹೋಗಲ್ಲ.
ಹೋಗ್ದಿರೋ ಬಿದ್ದಿರೋಗು ನನ್ಗೇನಾಗಬೇಕು? ಬಿದ್ದಿರೋಗ ಇಲ್ಲೇ ನನ್ಗೇನಾಗಬೇಕು? ಲೇ ಶಿಕೋನೆ, ಚೈತನ್ಯ ಅಂತೂ ಇಲ್ಲ ನಿಮ್ಮ ಹತ್ರ, ಅವಳೆ ಇವಳನ ಒಬ್ಳು ಇವಳ ಹತ್ರ ಇಲ್ಲಿ ಹೋಗ. ಯಾಕ ತಾಯಿ ಮಕ್ಕಳನ್ನ ದೂರ ಮಾಡ್ತೀರಿ?
ನಮ್ಮ ಅಪ್ಪನ ಹತ್ರ ಕೇಳಿ ಕೇಳಿ ಅತ್ತೆ, ನಮ್ಮ ಅಪ್ಪನ ಕಳ್ಸಿದ್ರೆ ಕರ್ಕೊಂಬರ್ಲಿ. ಇದ್ಯಾಕೆ ಇವಳು ಇಂಥ ಕೆಲಸ ಮಾಡಿದ್ವಾ? ನಮ್ಮ ಅಪ್ಪನ ಮೊಮ್ಮಕ್ಳಂದ್ರೆ ಎಷ್ಟಿಷ್ಟ ಅಂತ ನಿಂಗೂ ತಿಳಿಯತ್ತಾನೆ. ಯಾಕೆ ಇವಳು ಇಂಥ ಕೆಲಸ ಮಾಡಬೇಕು? ಒಂದು ಮಾತು ಕೇಳಿ ಬಿಡು, ಚೈತನ್ಯನು ಕಳಿಸ್ತಾನೆ ನಮ್ಮಪ್ಪನ. ತಾಯಿ ಮಕ್ಕಳನ್ನ ದೂರ ಮಾಡೋಷ್ಟು ಕೆಟ್ಟವನಲ್ಲ ನಮ್ಮಪ್ಪನ.
ನಾನು ಕೇಳಲ್ಲ, ನಾನು ಕೇಳಲ್ಲ ಅಷ್ಟೇ.
ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ? ಯಾಕೆ ಕೇಳಲ್ಲ ಹೇಳು.
ಅಮ್ಮ ನೋಡಮ್ಮ ಹೆಂಗ್ ಹೋಯ್ತಾವ ನೀನು? ಅಯ್ಯೋ ನಿಮ್ಮ ಹೊಟ್ಟೆಗ್ಲೂರ್ದೋಗ ನಿಮ್ದೇನು ಇದೇನು ವಸ್ತೇನೆ? ನೀನು ಹೊಟ್ಟೆ ಊರ್ದೋಗ ಹೇಳಲ್ಲ ಶಿಕೋನೆ, ಕಲ್ದಿರಿ ಯಾಕೆ ಹೋಯ್ತಾರದ ಅವಳನ್ನ?
ಅಲ್ಲ, ನಮ್ಮ ಅಪ್ಪನ ಹತ್ರ ಬಂದು ಕೇಳಲ್ಲ ಅಂತ ಇವಳು. ಯಾಕ ನಮ್ಮ ಅಪ್ಪನೇ ದ್ರೋಹ ಮಾಡಿದ್ನಿ ಇವಳ್ಗ?
ನೀವು ಮಾಡಿರೋ ಅನ್ಯಾಯನೆಲ್ಲ ನಾನು ಮರ್ತೋಗಿದ್ದೀನಿ ಅಂತ ಅನ್ಕೊಂಡಿದ್ದೀನಿ. ಯಾವನವನ ನನಗೆ ಎಷ್ಟು ಅನ್ಯಾಯ ಮಾಡಿದ್ರಿ ನೀವು? ಅವಳು ಯಾವಳನ್ನ ತಂದು ನಮ್ಮ ಯಜಮಾನಿಗೆ ಕಟ್ಟಿದ್ರೆ, ಮಕ್ಕಳನ್ನ ನನ್ನಿಂದ ದೂರ ಮಾಡಿದ್ರೆ, ನಾನು ಇವಾಗ ತಿರ್ಗಾ ನಿಮ್ಮ ಮನೆ ಬಾಗಿಲಿಗೆ ಬರ್ಬೇಕಾ? ನಾನು ಬರಲ್ಲ, ಈ ಪ್ರಾಣ ಹೋದ್ರು ಬರಲ್ಲ ನಾನು.
ನೀನೇ ತಾನೇ ಎಲ್ಲ ಮಾಡಿದ್ವ, ನೀನೇ ತಾನೇ ಎಲ್ಲ ಮಾಡ್ಕೊಂಡಿದ್ವ. ನೋಡ, ಯಾರ್ದೋ ಏನೋ ಈ ಆಸ್ತಿ ಎಲ್ಲ ಯಾರ್ಕೊಂಡು ಕೊಟ್ಬಿಡು, ಕೊಟ್ಬಿಟ್ಟು ನಡಿ ಊರ್ಕೋಗೋಣ.
ಹೋಗಲೇ, ನಾನು ಯಾಕೆ ಕೊಡ್ಲೆ? ನಾನು ಯಾಕೆ ಕೊಡ್ಲೆ? ದೇವ್ರು ಕೊಟ್ಟಿರೋದು ಆಸ್ತಿ ಇದು, ಆಯ್ತಾ? ದೇವ್ರು ಕೊಟ್ಟಿರೋದು ನಾನು ಯಾರಿಗೂ ಕೊಡಲ್ಲ. ನಂಗೂ ಇಬ್ಬರು ಮಕ್ಳು ಅವ್ರು, ಅವ್ರಿಗೆ ಕೊಡ್ತೀನಿ. ದೇವ್ರು ಕೊಟ್ಟಿರೋದು ನಾನೇನು ಅನ್ಯಾಯ ಮಾಡಿಲ್ಲ ಯಾರಿಗೂ. ಹಾಗಾದ್ರೆ ಎಲ್ಲಿಂದ ಬಂತು, ಹೆಂಗ್ ಬಂತು ಹೇಳು ನಂಗ. ನಾನು ಹೇಳಲ್ಲ, ನಾನು ಅವ್ರ ಹತ್ರ ಕೈ ಭಾಷೆ ತಗೊಂಡಿದ್ದೀನಿ, ನಾನು ಹೇಳಲ್ಲ. ಅವರೇ ಬಂದು ಹೇಳ್ಬೇಕು ಅಂದವ್ರಿಗೂ ನಾನು ಹೇಳಲ್ಲ.
ಇಂಗ್ಲೀಷ್ ಎಲ್ಲ ಮಾತಾಡ್ತೀಯಾ, ಓದಕ್ಕ ಬರೆಯೋಕ್ಕ ಎಲ್ಲ ಬರ್ತದೆ. ಅಲ್ಲಿದ್ದಾಗ ಒಂದು ಒಂದೇ ಒಂದು ಅಕ್ಷರ ಬರ್ತಾ ಇಲ್ಲ, ಅದೆಲ್ಲ ಎಲ್ಲಿಂದ ಬಂತು? ಅದು ಯಾವನ್ನ ಸರ್ ಮಾಡ್ಕೊಂಡಿರ್ತೀಯ, ಅವನು ಹೇಳ್ಕೊಟ್ಟಿರ್ತಾನೆ.
ನಿಮ್ಮ ಬಾಯಾಗ ಹುಳುಗಳು ಬಿದ್ಬಿಟ್ಟವಲೇ. ನನ್ನ ದೇವ್ರೇ ನನಗೆಲ್ಲ ಹೇಳ್ಕೊಟ್ಟಿದ್ದು. ಅವನೇ ಎಲ್ಲೆಲ್ಲಿ ಹೋಗ್ಬೇಕು, ಓದ್ಬೇಕು, ಬರಿಬೇಕು ಅಂತೆಲ್ಲ ಕರ್ಕೊಂಡಾಗ ಅವನೇ ಹೇಳ್ಕೊಟ್ಟಿದ್ದು ನಂಗ. ಅವನೇ ಈ ಜಾಗದಾಗ ತಂದು ಬಿಟ್ಟಿರೋದು.
ಯಾರವನು ಯಾರವನು?
ಯಾರೋ ಬಿಡು, ಅವನೇ ಹೇಳ್ತಾನಂತೆ ಬಿಡು, ನಾನು ಹೇಳಲ್ಲ. ನನ್ನ ಪ್ರಾಣ ಹೋದ್ರು ನಾನು ಹೇಳಲ್ಲ, ನಾನು ಯಾವ ತಪ್ಪು ಮಾಡಿಲ್ಲ.
ಲೈ ಸ್ನೇಹಿ, ಇವಾಗ ಬರಲ್ಲೇನೆ ನೀನು? ಬರಲ್ಲ
ನಾನು ಬರಲ್ಲ, ನಮ್ಮ ಅಮ್ಮನ ಹತ್ರನೇ ಇರ್ತೀನಿ ನಾನು. ನಮ್ಮ ಅಮ್ಮನ ಹತ್ರನೇ ಇರ್ತೀನಿ, ನಾನು ಬರಲ್ಲ.
ನೋಡೆ, ಕಳಿಸ್ಕೊಡೋವರೆಗೂ ನಾನು ಇಲ್ಲೇ ಇರ್ತೀನಿ, ನಾನು ಇಲ್ಲೇ ಇರ್ತೀನಿ, ಹೋಗಲ್ಲ ನಾನು.
ಲೇ ಬಿದ್ದಿರೋಗಲೇ, ಮನೆ ದಂಡಿಗೈತೆ ಎಲ್ಲ ಒಂದತ್ರ ಬಿದ್ದಿರೋಗ ಮಾಡಾಕ್ತೀನಿ ತಿನ್ಕೊಂಡು. ನಾನೇನು ಮಾಡಕ್ಕೋದು? ಅವಳು ಕೆಲಸದವಳು ಬತ್ತಾಳೆ, ಮಾಡಕ್ತಾಳೆ, ತಿನ್ಕೊಂಡು ಬಿದ್ದಿರೋಗ್ರೆ ಇಬ್ರು.
ಲೇ ಇಲ್ಲೇ ಇದ್ಬಿಡ್ತೀನಿ ಹೋಗಪ್ಪ. ಹ್ಞೂ, ನಮ್ಮ ಸರೋಜಿ ಮನೆಗೆ ಒಂದು ಎರಡು ದಿವಸ, ಅಲ್ಲೊಂದು ಎರಡು ದಿವಸ, ಆಮೇಲೆ ಊರಾಗ ನಮ್ಮ ಮಾವನ ಮನೆಗೆ ಎರಡು ದಿವಸ ಇರ್ತೀನಿ ನಾನು. ಹ್ಞೂ, ನಾನು ಇಲ್ಲೇ ಇದ್ಬಿಡ್ತೀನಿ. ಸರೋಜ, ನನ್ನ ಮಾತು ಕೇಳುವ, ಇವಾಗ ಕಳಿಸ್ಬಿಡು ಸ್ನೇಹನ. ಅಪ್ಪನ ಹೇಳೋನೆ, ನೀನು ಬೇಜಾರು ಮಾಡ್ಕೊಂತಾನೆ.
ನಾನು ಕಳ್ಸಲ್ಲ, ನನ್ನ ಮಕ್ಕಳನ್ನ ಕಳ್ಸಲ್ಲ ಅಂದರೆ ಕಳ್ಸಲ್ಲ ನಾನು. ಚೈತನ್ಯನೂ ಬೇಕು, ಅವಳು ನನ್ನ ಜೊತೆಗೆ ಇರಲಿ. ನಾನೇ ಒಳ್ಳೆ ಕಡೆಗಳು ನೋಡಿ ಮದುವೆ ಮಾಡ್ತೀನಿ.
ಓಹೋ, ಇವಾಗ ಆಸ್ತಿ ಐಶ್ವರ್ಯ ದುಡ್ಡು ಎಲ್ಲ ಬಂದ್ಬಿಟ್ಟದೆ ಅಂದ್ಬಿಟ್ಟು ಇವಾಗ ನಿಂಕ ದಿಮಾಕ?
ಲೇ ಶಿಕೋನೆ ಬಿಡ, ಎಲ್ಲ ನಾವು ಹೋಗ್ಕೊಂಡ್ಲೆ.
ಎಲ್ಲ ನೋಡ್ಕೊಳ್ಳಿ ಬಿಡ, ತಾಯಿ ಮಕ್ಕಳನ್ನ ಯಾಕೋ ದೂರ ಮಾಡ್ತೀಯ? ನೀವುಳ್ಳ ಚೈತನ್ಯನು ತಂದು ಬಿಟ್ಬಿಡೋಗ, ಬಿಟ್ಬಿಡೋಗು ತಂದು ಅವ್ರ ಅಮ್ಮನ ಹತ್ರ ಅವ್ರು ಇತ್ಕೊಂಡ್ಲಿ.
ಅದೆಲ್ಲ ನಂಗೆ ತಿಳಿದತ್ತೆ. ಚೈತನ್ಯನು ತಂದು ಬಿಟ್ಬಿಟ್ರೆ ಮನೆಗೆ ಯಾರಿರ್ತಾರೆ ಮಕ್ಕಳು? ಅದೊಂದು ಮಗುವಿರ್ತದೆ. ರಾಮ್ನು ಇವನು ಆದಿಶಂಕರ್ನು ಎಲ್ಲ ಎಲ್ಲೆಲ್ಲ ಅವರೇ. ಮನೆಗೆ ಯಾರೂ ಇಲ್ಲ ಅಂತಂದ್ರೆ ನಾವು ಇರಕ್ಕಾಗ್ತದಾ?
ನಾನು ಹೇಳ್ತಾನೆ ಇದ್ನಿ ತಾನೇ ಚೈತನ್ಯ ಚೈತನ್ಯ ಯಾಕೆ ಮನೆಯವ್ರು ಕೇಳೆ ನಾನು ಇಲ್ಲಿದ್ದೀನಿ ಅಂತ ಹೇಳೆ ಹೇಳೆ ಅಂತ ಅವಳು ಕಿವಿ ಮೇಲೆ ಹಾಕಿದ್ರೆ ಇಷ್ಟು ದಿನ ಇಲ್ಲೇ ಇಟ್ಕೊಂಡು ಓದ್ಕೊಂಡು ಹೊರಟೋದ್ಲು. ಇವಾಗ ನಾನು ಹೇಳ್ತಾಳೆ ಅಂತಂದ್ರೆ ಹೇಳೇ ಇಲ್ಲ ನೋಡು ಅವಳು.
ಯಾಕೆ ಹೇಳ್ಬೇಕು? ಯಾಕೆ ಹೇಳ್ಬೇಕು ಹೇಳು? ಯಾಕೆ ಹೇಳ್ಬೇಕು? ಇದೆಲ್ಲ ಹೆಂಗೆ ಬಂತು ಅಂತ ಹೇಳು ಅಂತಂದ್ರೆ ನೀನೇನು ಬಾಯ್ ಬಿಡ್ತಾ ಇದೆಯಾ?
ನಾನು ಹೇಳಲ್ಲ, ನಾನು ಹೇಳಲ್ಲ, ನಾನು ಯಾವುದೇ ಕಾರಣಕ್ಕೂ ಹೇಳಲ್ಲ ಅಷ್ಟೇ. ಅಲ್ಲಿ ಇಲ್ಲಿ ಕೂಲಿನಲ್ಲಿ ಮಾಡ್ಕೊಂಡು ಅವ್ರ ಇವ್ರ ಕೈಗೆಲ್ಲ ಬೈಸ್ಕೊಂಡು ಇದ್ದು ನನ್ನನ್ನು ಈ ಜಾಗಕ್ಕೆ ತಂದು ಬಿಟ್ನು ನನ್ನ ದೇವರು. ನಾನು ಯಾವತ್ತೂ ಅವನ ಮಾತು ಮೀರೋದೇ ಇಲ್ಲ. ಅವನು ಬಂದು ಹೇಳೋವರೆಗೂ ನಾನು ಯಾರಿಗೂ ಹೇಳಲ್ಲ.
ಯಾರು ಇರ್ಬೋದು? ಯಾರು? ಹಾಂ,
ಯಾರಿರ್ಬೋದಾ ಕೃಷ್ಣ ಮಾಮ?
ಅದು ಯಾರೋ ಅಪ್ಪ, ನನಗೂ ಐಡಿಯಾನೇ ಬರ್ತಾ ಇಲ್ಲ. ಹೋಗು.
ಯಾರೇ ಹೇಳೆ ಯಾರಂತ? ಹಾಂ, ನಿಮ್ಮ ಯಜಮಾನ ದೊಡ್ಡೋನಾ?
ಥೂ, ಅವನ ಮಕ್ಕ ಅಷ್ಟು ಬೆಂಕಿಕ್ಕ ಅವನ ಮಕ್ಕ. ಅಯ್ಯ, ಅವನ ಹೊಟ್ಟೆ ಉದ್ದೋಗ ಹೇಳು. ಚೆನ್ನಾಗಿ ತಿನ್ನೋದು, ಆಟ ಆಡ್ದು ಹೋಗಿ ಕೆಲಸ ಮಾಡೋದು. ಹ್ಞೂ, ಅವನಿಗೆ ಅಷ್ಟು ತಲೆ ಇದ್ದಿದ್ರೆ ನಾ ಯಾಕೆ ಇವತ್ತು ಈ ಪರಿಸ್ಥಿತಿ ಆಗಿರ್ಬೇಕಾಗಿತ್ತು, ಮಕ್ಕಳಿಂದ ದೂರ.
ಇವಾಗ ನೀನು ಬರಲ್ಲೇನೆ? ಬರಲ್ಲ?
ಇಲ್ಲ, ಬರಲ್ಲ.
ಸರಿ ಹೋಗಿ ತಾತನ ಕೇಳ್ತೀನಿ, ಹೇಳ್ತೀನಿ ನಾನು ತಾತನ್ಕ. ಲೇ ಕೃಷ್ಣ ಮಾಮ, ನೀನು ಬರಲ್ಲೇನಾ?
ಏ ನಾನು ಎರಡು ದಿನ ಇದ್ಬಿಟ್ಟು ಬರ್ತೀನಿ ಹೋಗಪ್ಪ. ನೀನು ಹೇಳ್ಬಿಟ್ಟು ಬಂದ್ಬಿಡೋಗ ಶಿವನೇ. ಒಂದೆರಡು ದಿವಸ ಬೆಂಗಳೂರೆಲ್ಲ ಓಡಾಡ್ಕೊಂಡು ಇಲ್ಲಿದ್ಬಿಟ್ಟು ಆಮೇಲೆ ಹೋದ್ರೆ ಆಯ್ತಾ. ಓಡ್ ಓಡಿ ಹೇಳ್ಬಿಟ್ಟು ಹೋಗಿ ನೀನು.
ನಾನಂತೂ ಬರಲ್ಲ, ಇವಳು ಮನೆಗೆ ನಾನು ಹೆಜ್ಜೆನೇ ಇಕ್ಕಲ್ಲ. ಥ್ವಾ.
ಹೋಗಲ್ಲೇ, ಏನು ಹತ್ಕು ಅಂತ ಇದೆಯಾ? ನಾನೇನಂತ ತಪ್ಪೇನು ಮಾಡಿಲ್ಲ, ಹೋಗಲೇ. ಹೋಗ, ಭಗವಂತನ ಹತ್ರ ಲೆಕ್ಕ ಇರ್ಲಿ, ನನ್ನ ದೇವ್ರು ಬಂದು ಹೇಳ್ತಾನೆ ಹೋಗು. ನೀನೇನು ಹೇಳ್ತು ಅನ್ನೋದು?
ನಿನ್ನ ಹತ್ರ ಏನು ಮಾತು? ಊರ್ಗೆ ಹೋಗಿ ನಮ್ಮ ಅಪ್ಪನ ಕೇಳ್ತೀನಿ. ಕೃಷ್ಣ ಮಾಮ ಬರಲ್ಲ?
ಏ ಹೋಗೋ ಪ್ರಾಣ, ಅಲ್ಲೇ ಹೇಳ್ತೀನಿ ಇಲ್ಲೇ ಹೇಳ್ತೀನಿ ಕಾತೀನಿ ಹೋಗ ನೀನ.
ಲೇ ಚಿಕ್ಕನೆ ಬರ.
ಏ ಹೋಗಲೇ.
ಅಯ್ಯೋ ಹೋಗಿ ನಿಮ್ಮ ಮಾವನ್ ಕೇಳ್ತಾನೋ ಹೆಂಗೋ, ಹೇಳು ಬಿಡು. ಕಿಶ್ ಮಾಮ.
ಹ್ಞೂ ಹೇಳು, ಈ ಆಸ್ತಿ ಎಲ್ಲ ನಿಂಗೆ ಹೆಂಗೆ ಬಂತು?
ನಾನು ಹೇಳಲ್ಲ ಅಂದ್ರೆ ಹೇಳಲ್ಲ ಅಷ್ಟೇ.
ಮುಂದುವರಿಯುವುದು.